ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ನಡೆದಿದೆ ಎನ್ನಲಾದ ಸೌಜನ್ಯ ಕೊಲೆ, ಅತ್ಯಾಚಾರ ಹಾಗೂ ಪತ್ರಕರ್ತರ ಮೇಲಿನ ಹಲ್ಲೆ ಖಂಡಿಸಿ ಇಂದು ಅಪಾರ ಸಂಖ್ಯೆಯಲ್ಲಿ ದಲಿತ ಮುಖಂಡರು ಧರ್ಮಸ್ಥಳ ಚಲೋ ರ್ಯಾಲಿ ಹಮ್ಮಿಕೊಂಡಿದೆ. ಕರ್ನಾಟಕ ಅಂಬೇಡ್ಕರ್ ಸೇನೆಯ ರಾಜ್ಯಾಧ್ಯಕ್ಷರು ಆಗಿರುವಂತಹ ಪಿ ಮೂರ್ತಿ ನೇತೃತ್ವದಲ್ಲಿ ಈ ರ್ಯಾಲಿ ನಡೆದಿದೆ. Madavara exhibition centre, Tumakuru road, NICE road junction ಬಳಿಯಿಂದ ಅಪಾರ ಸಂಖ್ಯೆಯಲ್ಲಿ ಬೈಕ್ ರ್ಯಾಲಿ ಹೊರಟಿದ್ದು, ಸೌಜನ್ಯಳನ್ನ ಅತ್ಯಾಚಾರ ಮಾಡಿ ಕೊಲೆಗೈದ ಆರೋಪಿಗಳಿಗೆ ಗಲ್ಲು ಶಿಕ್ಷೆ ವಿಧಿಸಬೇಕು ಅಂತ ಆಗ್ರಹ ಮಾಡಿದ್ದಾರೆ. ರ್ಯಾಲಿ ಹೊರಡೋ ಮುನ್ನ ಮಾಧ್ಯಮದವರ ಜೊತೆ ಮಾತನಾಡಿದ ಕರ್ನಾಟಕ ಅಂಬೇಡ್ಕರ್ ಸೇನೆಯ ರಾಜ್ಯಾಧ್ಯಕ್ಷ ಪಿ ಮೂರ್ತಿ ಮಾತನಾಡಿ, ಹದಿಮೂರು ವರ್ಷಗಳ ಹಿಂದೆ ನಡೆದಿರುವ ಸೌಜನ್ಯ ಕೊಲೆ ಪ್ರಕರಣ ಇದುವರೆಗೂ ನ್ಯಾಯ ಸಿಕ್ಕಿಲ್ಲ. ಕೇಂದ್ರ ರಾಜ್ಯ ಸರ್ಕಾರಗಳು ಪ್ರಕರಣವನ್ನ ಮುಚ್ಚಿ ಹಾಕುವ ಪ್ರಯತ್ನ ಮಾಡ್ತಾ ಇದ್ದಾರೆ. ಎಸ್ಐಟಿ, ಸಿಐಡಿ ಎಲ್ಲಾ ತನಿಖೆ ನಡೆದರೂ ಪ್ರಕರಣದ ಆರೋಪಿಗಳನ್ನ ಬಂಧಿಸುವಲ್ಲಿ ವಿಫಲವಾಗಿದೆ. ನಮ್ಮ ನೆಲದ ಕಾನೂನು ಗಟ್ಟಿಯಾಗಿದ್ದು ಸೌಜನ್ಯಾಳಿಗೆ ನ್ಯಾಯ ಸಿಗಲೇಬೇಕಾಗಿದೆ. ಪ್ರಕರಣದ ತನಿಖೆ ಮರು ತನಿಖೆ ಆಗಬೇಕು. ನಮ್ಮ ಈ ಹೋರಾಟ ಒಬ್ಬ ಹೆಣ್ಣು ಮಗಳಿಗಾಗಿ ಅಲ್ಲ, ಅದೇ ತರಹ ಎಷ್ಟೋ ಹೆಣ್ಣು ಮಕ್ಕಳು ಕಾಣೆಯಾಗಿ ಅತ್ಯಾಚಾರದಿಂದ ಕೊಲೆ ನಡೆದಿದೆ. ಹೀಗಾಗಿ ಅದನ್ನ ಸರ್ಕಾರ ಪತ್ತೆ ಹಚ್ಚಬೇಕು. ಹೀಗಾಗಿ ಮರು ತನಿಖೆ ನಡೆಯಬೇಕು ಅಂತ ಸರ್ಕಾರಕ್ಕೆ ಪಿ ಮೂರ್ತಿ ಅವರು ಒತ್ತಾಯ ಮಾಡಿದ್ದಾರೆ.
ಬೇಕೇ ಬೇಕು, ಬೇಕೇ ಬೇಕು, ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಸೌಜನ್ಯ ಹೆಣ್ಣು ಮಗಳಿಗೆ, ಸೌಜನ್ಯ ಹೆಣ್ಣು ಮಗಳಿಗೆ, ಸೌಜನ್ಯ ಹೆಣ್ಣು ಮಗಳಿಗೆ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಏ, ಎಲ್ಲಿಯ ತನಕ ಹೋರಾಟ? ಏ, ಬೇಕೇ ಬೇಕು, ಬೇಕೇ ಬೇಕು. ಜೈ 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 ಭೀಮ್, ಜೈ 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 ಭೀಮ್, ಜೈ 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 ಭೀಮ್. ಏ, ಬೇಕೇ ಬೇಕು, ಬೇಕೇ ಬೇಕು.
ಮೇಡಮ್, ಏನಿಲ್ಲ, ಇವತ್ತು ಏನು ಸೌಜನ್ಯ ಹೆಣ್ಮಗಳು ಕೊಲೆಗೆ ಸುಮಾರು ಹದಿಮೂರು ವರ್ಷಗಳಾಯಿತು. ಹದಿಮೂರು ವರ್ಷಗಳಿಂದ ಕೂಡ ಆ ಹೆಣ್ಮಗು ನ್ಯಾಯ ಸಿಕ್ಕಿಲ್ಲ. ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಎಸ್ ಐ ಟಿ ತನಿಖೆ ಆಯಿತು, ಸಿ ಐ ಡಿ ತನಿಖೆ ಆಯಿತು, ಆದರೂ ಕೂಡ ಒಂದು ಹೆಣ್ಮಗು ನ್ಯಾಯ ಸಿಕ್ಕಿಲ್ಲ. ಕೊಲೆ ಮಾಡಿದಾರೆ ಯಾರು? ಯಾಕೆ ಸರ್ಕಾರ ಕಣ್ಮುಚ್ಕೊಂಡು ಕುಂತಿದೆ? ಸೊ ಇತ್ತೀಚಿನ ದಿನಗಳಲ್ಲಿ ಒಂದಷ್ಟು ಕಾನೂನು ಗಟ್ಟಿಯಾಗಿದೆ, ನಮ್ಮ ನೆಲದ ಕಾನೂನು. ಸೊ ಹಾಗಾಗಿ ನಮ್ಮ ಹೋರಾಟ ಇಷ್ಟೇ, ಸೌಜನ್ಯ ಕೊಲೆ ಮರು ತನಿಖೆ ಆಗಬೇಕು. ಎಸ್ ಐ ಟಿ ತನಿಖೆ ಮಾಡ್ತಿರೋ ಇಲ್ಲ ಸಿ ಬಿ ಐ ತನಿಖೆ ಮಾಡ್ತಿರೋ, ಸಿ ಐ ಡಿ ತನಿಖೆ ಮಾಡ್ತಿರೋ, ದಯವಿಟ್ಟು ಈ ಒಂದು ತನಿಖೆನ ಮರು ತನಿಖೆ ಮಾಡಿ. ಯಾಕೆ ಈ ಮಾತು ಹೇಳ್ತೀವಿ ಅಂತ ಹೇಳಿದ್ರೆ, ಇದು ಸೌಜನ್ಯ ಒಬ್ಬರು ಕೊಲೆ ಇಲ್ಲ, ನೂರಾರು ಜನ ಸೌಜನ್ಯ ಹೆಣ್ಮಕ್ಳು ಕೊಲೆ ಆಗಿದೆ, ಅತ್ಯಾಚಾರ ಆಗಿದೆ. ಎಷ್ಟೋ ಜನ ಹೆಣ್ಮಕ್ಳು ಇವತ್ತು ಕಾಣೆಯಾಗಿದ್ದಾರೆ, ಅದನ್ನು ಪತ್ತೆ ಹಚ್ಚಿಲ್ಲ ಸರ್ಕಾರ. ಸೊ ಆ ನಿಟ್ಟಲ್ಲಿ ನಾವು ಸರ್ಕಾರಕ್ಕೆ ಒತ್ತೆ ಒತ್ತಾಯ ಮಾಡ್ತೀವಿ, ಸೌಜನ್ಯ ಕೊಲೆ ಮರು ತನಿಖೆ ಆಗಬೇಕು. ಸೊ ಹಾಗಾಗ್ಬಿಟ್ಟು ಈ ಒಂದು ಹೋರಾಟ ಈ ಒಂದು ಹೋರಾಟಕ್ಕೆ ಎಲ್ಲ ಕನ್ನಡ ಪರ ಸಂಘಟನೆಯ ರಾಜ್ಯಾಧ್ಯಕ್ಷಗಳು, ಮಹಿಳಾ ರಾಜ್ಯಾಧ್ಯಕ್ಷಗಳು, ದಲಿತ ಸಂಘಟನೆಯ ರಾಜ್ಯಾಧ್ಯಕ್ಷಗಳು, ರೈತ ಸಂಘಟನೆಯ ರಾಜ್ಯಾಧ್ಯಕ್ಷಗಳು ಮತ್ತು ಟ್ಯಾಕ್ಸಿ ಓಲಾ ಊಬರು ರಾಜ್ಯಾಧ್ಯಕ್ಷರು ಎಲ್ಲರೂ ಒಟ್ಟಾರೆ ಸೇರಿ ನಾವು ಒಂದು ಧರ್ಮಸ್ಥಳ ಚಲೋ ಕಾರ್ಯಕ್ರಮ ಮಾಡ್ಕೊಂಡಿದ್ದೀವಿ. ನೋಡಿ, ನಮ್ಮ ಉದ್ದೇಶ ಅಷ್ಟೇ, ಯಾವುದೇ ಒಂದು ಧರ್ಮದ ಇಲ್ಲ ಒಂದು ದೇವಸ್ಥಾನ ವಿರುದ್ಧ ನಮ್ಮ ಹೋರಾಟ ಅಲ್ಲ. ಅದನ್ನು ಯಾವುದೇ ಕಾರಣಕ್ಕೂ ಯಾರು ಮಿಸ್ಗೈಡ್ ಮಾಡಬಾರ್ದು. ನಮ್ಮ ಹೋರಾಟ ಸೌಜನ್ಯ ಪರ ಹೋರಾಟ ಅಷ್ಟೇ. ನಾವಿಲ್ಲಿಂದ ಸೌಜನ್ಯ ಮನೆಗೆ ಹೋಗ್ತೀವಿ, ಅವ್ರ ತಾಯಿನ ಭೇಟಿ ಮಾಡ್ತೀವಿ, ಸೌಜನ್ಯ ಒಂದು ಪುಣ್ಯಭೂಮಿಗೆ ಅವರ ಒಂದು ಮಾಲಾರ್ಪಣೆ ಮಾಡೋ ಮುಖಾಂತರ ಅಲ್ಲಿರ್ತಕ್ಕಂಥ S P D C I ಜಿಗೆ ಒಂದು ಮನವಿ ಕೊಡೋ ಮುಖಾಂತರ ನಮ್ಮ ಹೋರಾಟ. ಅದಾದಮೇಲೆ ಕಾನೂನಾತ್ಮಕವಾಗಿ ಏನೇನು ಮಾಡ್ಬೇಕು ನಾವು ಸರ್ಕಾರ ಲೆವೆಲಲ್ಲಿ ಸೌಜನ್ಯನ ಪರವಾಗಿ ನಾವು ಹೈಕೋರ್ಟಲ್ಲಿ ಅವರಿಗೆ ಏನು ಈಗೇನು ಮತ್ತೆ ಮರು ತನಿಖೆ ಆರ್ಡರ್ಸ್ ಮಾಡೋದೆಲ್ಲ ಕಾನೂನಾತ್ಮಕವಾಗಿ ನಮ್ಮ ಕಾನೂನು ಟೀಮಿಂದ ಮಾಡ್ತಾರೆ. ಸೊ ಹಾಗಾಗಿ ಈ ಒಂದು ಹೋರಾಟಕ್ಕೆ ವಿಶೇಷವಾಗಿ ನಮ್ಮ ಜೊತೆಯಲ್ಲಿ ಏನು ಕನ್ನಡ ಒಕ್ಕೂಟದ ರಾಜ್ಯಾಧ್ಯಕ್ಷ ನಮ್ಮ ನಟರಾಜ್ ಅವರು, ಮತ್ತು ನಮ್ಮ ಹರಿರಾಮ್ ಸಾಹೇಬರು, ಮತ್ತು ನಮ್ಮ ಕೆ ಸಿ ಮೂರ್ತಣ್ಣನವರು, ಚಾಲಕ ಒಕ್ಕೂಟದ ನಾರಾಯಣ ಸ್ವಾಮಿ ಅವರು, ಗುರುಮೂರ್ತಣ್ಣವರು, ಮತ್ತು ನಮ್ಮ ಮಹಿಳಾ ಮೇಡಮ್ ಅವರು, ನಮ್ಮ ಕುಮಾರು, ಮತ್ತು ಇನ್ನೂ ಹಲವಾರು ನಮ್ಮ ದೇವರಾಜು, ಜೆ ಎಮ್ ಅವರು, ಇಲ್ಲಿ ಸುಮಾರು ಜನ ರಾಜ್ಯಾಧ್ಯಕ್ಷರು ಬಂದಿದ್ದಾರೆ. ಸೊ ಮಹಿಳಾ ರಾಜ್ಯಾಧ್ಯಕ್ಷರು ಬಂದಿದ್ದಾರೆ. ಸೊ ಹಾಗಾಗಿ ನಾವು ಹೇಳೋದಿಷ್ಟೇ, ಈ ಒಂದು ಹೋರಾಟ ನ್ಯಾಯಪರ ಹೋರಾಟ, ಸಂವಿಧಾನ ಹೋರಾಟ, ಸಾಮಾಜಿಕ ಹೋರಾಟ. ನಾವು ಯಾರಿಗೂ ಒಬ್ಬರು ಮನಸ್ಸು ಉಂಟು ಮಾಡೋದಲ್ಲ. ಅಕಸ್ಮಾತ್ ಏನಾದ್ರು ನಮಗೇನಾದ್ರು ಬೇರೆ ಥರ ತೊಂದರೆ ಕೊಡೋಕೆ ಬಂದರೆ ಆಮೇಲೆ ನಾವು ರೆಬಲ್ ಆಗಬೇಕಾಗ್ತದೆ, ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಹಾಗಾಗಿ ನಮ್ಮ ಹೋರಾಟ ಸೌಜನ್ಯ ನ್ಯಾಯಪರವಾಗಿರ್ತದೆ. ಅದ್ರ ಜೊತೆಗೆ ಏನು ಮೊನ್ನೆ ತಾನೇ ಒಂದು ಚಿತ್ರದುರ್ಗದಲ್ಲಿ ಒಂದು ದಲಿತ ಹೆಣ್ಣುಮಗಳು ರೇಪ್ ಅಂಡ್ ಮರ್ಡರ್ ಆಗಿದೆ. ಈ ಕಾರ್ಯಕ್ರಮ ಮುಗಿಸ್ಕೊಂಡು ಬಂದೇಟಿಗೆ ನಾವು ಅದನ್ನು ಸ್ಟಾರ್ಟ್ ಮಾಡ್ತೀವಿ. ಹಾಗಾಗಿ ಇವತ್ತು ಈ ರಾಜ್ಯದಲ್ಲಿ ಏನಾಗಿದೆ ಅಂದರೆ ಸುಮಾರು ಜನ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ, ದಬ್ಬಾಳಿಕೆ, ಕೊಲೆ. ಸೊ ಯಾಕೆ ಸರ್ಕಾರ ಇದ್ರ ಬಗ್ಗೆ ಸೂಕ್ತ ಕಾನೂನು ಕ್ರಮ ಜರುಗಿಸ್ತಲ್ಲ? ಹೋಮ್ ಮಿನಿಸ್ಟರ್ ಸಾಹೇಬರು ದಯವಿಟ್ಟು ನೀವು ಇದ್ರ ಬಗ್ಗೆ ತುಂಬ ಒಂದು ಆಳವಾಗಿ ಯೋಚನೆ ಮಾಡಿ. ಯಾಕಂದರೆ ನೋಡಿ, ನಮ್ಮನೇಲಿ ಹೆಣ್ಮಕ್ಳಿದೆ, ಸೌಜನ್ಯ ನಮ್ಮ ಹೆಣ್ಮಗಳೇ ಆಯಿತಾ. ಒಂದು ಹೆಣ್ಣು ಮಗಳನ್ನ ಅತ್ಯಾಚಾರ ಮಾಡಿ ಕೊಲೆ ಮಾಡ್ತಾರೆ, ಹದಿಮೂರು ವರ್ಷ ಆದರೂ ಕೂಡ ಇವತ್ತು ತನಕನೂ ಅಪರಾಧಿಗಳು ಸಿಕ್ಕಿಲ್ಲ ಅಂದರೆ ಯಾರು ಅಪರಾಧಿಗಳು? ಅದನ್ನು ನಮಗೆ ಕಂಡಿಟ್ಕೊಡಿ ಆಯಿತಾ. ಯಾರು ಕೊಲೆ ಮಾಡಿರ್ತಾರೋ ಅವ್ರು ನಮಗೆ ಬೇಕು. ಸೊ ಆ ನಿಟ್ಟಲ್ಲಿ ನಮ್ಮ ಹೋರಾಟ ಶಾಂತಿ ರೀತಿ ಹೋರಾಟ ಇರ್ತದೆ, ಸಂವಿಧಾನಬದ್ಧ ಹೋರಾಟ ಇರ್ತದೆ. ಇನ್ನು ಎಲ್ಲ ರಾಜ್ಯ ಮುಖಂಡರು ಮಾತಾಡ್ತಾರೆ. ಆಮೇಲೆ ಈ ಒಂದು ಹೋರಾಟದಲ್ಲಿ ಬಂದಂಥ ಎಲ್ಲ ನಮ್ಮ ಮಹಿಳಾ ರಾಜ್ಯಾಧ್ಯಕ್ಷರು ಮತ್ತು ಎಲ್ಲ ಕನ್ನಡ ಪರ ಸಂಘಟನೆ ಮುಖಂಡರು ಎಲ್ಲರಿಗೂ ನಾನು ತುಂಬ ತುಂಬ ಅಭಿನಂದನೆ ಸಲ್ಲಿಸಿ. ಯಾಕಂತ ಹೇಳಿದ್ರೆ ನೋಡಿ, ಇವತ್ತು ಕೆಲವು ರಾಜಕಾರಣಿಗಳು ಎಲ್ಲ ಧರ್ಮಸ್ಥಳ ಛಲ ಹೋಗ್ತಾ ಇದ್ದಾರೆ. ಧರ್ಮಸ್ಥಳ ಛಲ ಹೋಗ್ಲಿ, ಧರ್ಮಸ್ಥಳ ಸ್ವಾಮಿ ಮಂಜುನಾಥ ಸ್ವಾಮಿ ದರ್ಶನ ಮಾಡಲಿ, ನಾವು ಮಾಡ್ತೀವಿ. ಆದರೆ ಅಟ್ಲೀಸ್ಟು ಅಲ್ಲಿ ಸೌಜನ್ಯ ಮನೆಗೆ ಹೋಗ್ಬಿಟ್ಟು ಒಂದು ಸಾಂತ್ವನ ಹೇಳೋಷ್ಟು ನಿಮಗೆ ಯೋಗ್ಯತೆ ಇಲ್ಲ ಅಂತ ಹೇಳಿದ್ರೆ ನೀವು ಯಾವ ಮಟ್ಟಕ್ಕೆ ರಾಜಕೀಯ ಮಾಡ್ತಿದ್ದೀರ ನೀವು? ಆ ನಿಟ್ಟಲ್ಲಿ ನಾವು ಹೇಳೋದಷ್ಟೇ, ಇಲ್ಲಿ ವಾಲಂಟಿಯರ್ಸ್ ಬಂದಿದ್ದಾರೆ ಆಯಿತಾ. ನಾವು ಯಾರಿಗೂ ಇನ್ವಿಟೇಷನ್ ಇಟ್ಬಿಟ್ಟು ಕರೆದರಲ್ಲ, ಪ್ರತಿಯೊಬ್ಬರು ಸ್ವಾಭಿಮಾನ ಹೋರಾಟ ಇದು ಆಯಿತಾ. ಸ್ವಾಭಿಮಾನದಿಂದ ಇಷ್ಟು ಜನ ಸೇರಿದ್ದಾರೆ. ಸುಮಾರು ಒಂದು ಐವತ್ತು ಕಾರು, ಒಂದು ಬಸ್ಸು, ಎಲ್ಲ ಮಹಿಳಾ ಅಧ್ಯಕ್ಷರು, ಹೆಣ್ಮಕ್ಳು ಎಷ್ಟು ಒಂದು ಒಡನಾಟ ತುಡಿತದಲ್ಲಿ ಇದ್ದಾರೆ ಅಂತ ಹೇಳಿದ್ರೆ ಆ ಹೆಣ್ಣು ಮಗ ನಾವೆಲ್ಲ ನ್ಯಾಯ ಕೊಡಿಸ್ಲೇಬೇಕಂತ ಹೇಳ್ಬಿಟ್ಟು ವಾಲಂಟ್ರಿ ಬಂದಿದ್ದಾರೆ. ಹಾಗಾಗಿ ಎಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೇನೆ. ನಮ್ಮ ಹೋರಾಟ ಈಗ ಚಾಲನೆ ಕೊಡ್ತಾ ಇದ್ದೀವಿ. ಇನ್ನು ಅನೇಕ ಗಣ್ಯರಿದ್ದಾರೆ, ಎಲ್ಲರೂ ಎರಡು ಮಾತಾಡ್ತಾರೆ ಮೇಡಮ್.
ಈಗ ನಾವು ಏನು ಧರ್ಮಸ್ಥಳ ಚಲೋ ಹೋಗ್ತಾ ಇದ್ದೀವಿ. ಪ್ರಾಬ್ಲಮ್ಸು ಏನು ಪ್ರಾಬ್ಲಮ್ ಆಗ್ತದೆ ನಮ್ಗೆ ಗೊತ್ತಿಲ್ಲ. ಯಾಕಂದರೆ ನಾವೇನು ಅನ್ಯಾಯದ ವಿರುದ್ಧವಾಗೋ ಅಥವಾ ಇಲ್ಲಿ ಇರೋರು ಯಾರು ನಾವು ಭಯೋತ್ಪಾದಕರಲ್ಲ, ಅಥವಾ ದೇಶದ್ರೋಹಿಗಳಲ್ಲ, ಅಥವಾ ಕೊಲೆಗಡುಕರಲ್ಲ, ಅಥವಾ ಅತ್ಯಾಚಾರಿಗಳಲ್ಲ. ನಾವೆಲ್ಲರೂ ಕೂಡ ಈಗ ನಾನು ಇಷ್ಟೊತ್ತು ಹೇಳಿದ್ನಲ್ಲ, ಅದರ ವಿರುದ್ಧವಾಗಿರುವಂಥವ್ರು ನಾವೆಲ್ಲ. ಸೊ ಇವತ್ತು ನೋಡಿ, ಉದಾಹರಣೆಗೆ ಸೌಜನ್ಯ ಅನ್ನುವಂಥ ಒಂದು ಹೆಣ್ಣು ಮಗಳಿಗೆ ನ್ಯಾಯ ಸಿಗದೆ ಇರೋದಕ್ಕೆ ಇವತ್ತು ಏನಾಗಿದೆ ಅಂದರೆ, ನಿನ್ನೆ ಚಿತ್ರದುರ್ಗದಲ್ಲಿ ಒಂದು ಹೆಣ್ಣು ಮಗಳ ಗ್ಯಾಂಗ್ ರೇಪ್ ಮತ್ತು ಅವಳ ಮೇಲೆ ಸೀಮೆ ಎಣ್ಣೆ ಹಾಕಿ ಸುಟ್ಟಾಕಿದ್ದಾರೆ. ಅಂದರೆ ಇದು ಇದು ಯಾಕೆ ಹಿಂಗೆ ನಡೀತದೆ ಅಂದರೆ, ಅದು ಸೌಜನ್ಯ ಪ್ರಕರಣದ ಒಂದು ರೀತಿ ಮುಂದುವರಿಕೆ ಮುಂದುವರಿಕೆ ಅದು. ಯಾಕಂದರೆ ಸೌಜನ್ಯ ಪ್ರಕರಣ ಆಯಿತು, ನಮ್ಮನ್ನ ಏನು ಮಾಡಿದ್ರು? ಯಾಕಂದರೆ ನಾನು ನಾನು ಹೇಳೋದು ಈ ರೇಪಿಸ್ಟ್ಗಳು, ಕೊಲೆಗಡುಕರು ಇದಾರಲ್ಲ, ಇವ್ರು ಇವ್ರದ್ದೆಲ್ಲ ಒಂದು ಜಾತಿ ಇವ್ರದ್ದು, ಇವ್ರದ್ದೆಲ್ಲ ಒಂದು ಗ್ಯಾಂಗ್ ಇವ್ರದ್ದು. ಯಾಕಂದರೆ ಅವರು ಧರ್ಮಸ್ಥಳದಲ್ಲಿ ಯಾರೋ ಮಾಡಿರ್ಬೋದು, ಅದೇ ಮನಸ್ಥಿತಿ ಇರೋ ಇವತ್ತು ಚಿತ್ರದುರ್ಗದಲ್ಲಿರೋನು ಅಲ್ಲ ಅಷ್ಟು ದೊಡ್ಡ ಪ್ರಕರಣ ಆದರೂ ಯಾರೋ ನಮ್ಗೇನು ಮಾಡಲಿಲ್ಲ, ಹಾಗಾಗಿ ನಾನು ಇಲ್ಲಿ ಬೇಕು ಏನು ಮಾಡ್ಬೋದು ಅನ್ನೋ ರೀತಿಯಲ್ಲಿ ನಿನ್ನೆ ಚಿತ್ರದುರ್ಗದಲ್ಲಿ ಕೂಡ ಅದೇ ರೀತಿ ಆಗಿದೆ. ಹಾಗಾಗಿ ಈ ಥರದ್ದು ಬಹಳ ಮುಖ್ಯವಾಗಿ ಸಿ ನಾವು ಎಂಥ ಸಮಾಜದಲ್ಲಿದ್ದೀವಿ, ಯಾವ ಕಾಲಘಟ್ಟದಲ್ಲಿ ಬದುಕ್ತಾ ಇದೀವಿ ಅನ್ನೋಂಥ ಅನೇಕ ಬಾರಿ ಪ್ರಶ್ನೆ ಮೂಡ್ತದೆ ನಮ್ಗೆ. ಯಾಕಂದರೆ ನಾವು ಹೆಣ್ಣು ಮಕ್ಕಳ ಬಗ್ಗೆ ಇಷ್ಟು ಸೆನ್ಸಿಟೈಸ್ ಆಗಲಿಲ್ಲ ಅಂದರೆ, ಇಷ್ಟು ಸೂಕ್ಷ್ಮತೆಯನ್ನು ನಾವು ಬೆಳೆಸ್ಕೊಳ್ಳಿಲ್ಲ ಅಂದರೆ, ಇವತ್ತು ಈ ಆಧುನಿಕ ಸಮಾಜದಲ್ಲಿ ನಾವು ಯಾವುದೋ ಚಂದ್ರಗ್ರಹಕ್ಕೆ ಹೋಗ್ತೀವಿ ಅಥವಾ ಗುರುಗ್ರಹಕ್ಕೆ ಹೋಗ್ತೀವಿ ಅಂತ ಏನೇನೋ ಮಾತಾಡ್ತಾ ಇದೀವಿ ನಾವು. ಆದರೆ ಇನ್ನೊಬ್ಬ ಸಹ ಮನುಷ್ಯನ ಜೊತೆ ನಾವು ಹೇಗೆ ನಡ್ಕೋಬೇಕು ಅನ್ನೋದು ನಮ್ಗಿನ್ನೂ ಆ ಸೂಕ್ಷ್ಮತೆ ಬೆಳೆದಿಲ್ಲ, ಸಂವೇದನೆ ಬೆಳೆದಿಲ್ಲ ಅಂದರೆ ಬಹುಶಃ ನಾವು ಮನುಷ್ಯರಾಗ್ಲಿಕ್ಕೆ ನಾವು ಯೋಗ್ಯರಲ್ಲ. ಹಾಗಾಗಿ ಇವತ್ತು ಧರ್ಮಸ್ಥಳಕ್ಕೆ ಹೋಗ್ತಾ ಇರೋದು ನಾವು ಯಾರ ವಿರುದ್ಧನೂ ಅಲ್ಲ, ಮತ್ತೆ ನಾವು ಇಂಥ ಪರ್ಸನ್ನೇ ಕೊಲೆಗಡಕರು ಅಂತ ಕೂಡ ನಾವು ಹೇಳ್ತಾ, ಯಾಕಂದ್ರೆ ನಾವು ಪೊಲೀಸರಲ್ಲ, ನಾವು ನಮಗೆ ಗೊತ್ತಿಲ್ಲ ಯಾರೋ, ಬಟ್ ಒಂದು ಪ್ರಕರಣ ನಡೆದಿದೆ, ಅಲ್ಲಿ ಕೊಲೆ ಆಗಿದೆ, ರೇಪ್ ಆಗಿದೆ, ಕೊಲೆ ಆಗಿದೆ. ಸೊ ಕೊಲೆ ಆಗಿ ರೇಪ್ ಆಗಿರೋದ್ರಿಂದ ಅಲ್ಲಿ ಯಾರೋ ಒಬ್ಬ ಇದ್ದಾನೆ ಕೊಲೆಗಡಕ, ಒಬ್ಬ ಯಾರೋ ಒಬ್ಬ ರೇಪಿಸ್ಟ್ ಇದ್ದಾನೆ, ಅವ್ನು ಪತ್ತೆ ಹಚ್ಚಬೇಕು. ಯಾರ ಕೆಲಸ ಅದು? ಪೊಲೀಸರ ಕೆಲಸ. ಸೊ ಹಾಗಾಗಿ ಇವತ್ತು ನಾವು ಹೇಳಕೊಂಟಿರೋದು ಇಂಥವ್ನು ಕೊಲೆ ಮಾಡಿದಾನೆ, ಅವನ್ನ ಅರೆಸ್ಟ್ ಮಾಡಿ ಅಂತ ಹೇಳಕ್ಕೆಲ್ಲ ಹೋಗಿರೋದು ನಾವು. ಪ್ರಕರಣ ಆಗಿದೆ, ಹಾಗಾದ್ರೆ ಪ್ರಕರಣ ಆಗಿದೆ, ಯಾರನ್ನೂ ಅರೆಸ್ಟ್ ಮಾಡಿದ್ರೆ ಹಾಗಾದ್ರೆ ಆಕೆ ಆಕೆ ತನ್ನಷ್ಟಕ್ಕೆ ತಾನೇ ಆತ್ಮ ಎಂಥದ್ದು ರೇಪ್ ಮಾಡ್ಕೊಂಡು ತನ್ನಷ್ಟು ತಾನೇ ಸತ್ತೋದ್ಲ? ಯಾಕಂದ್ರೆ ಒಂದು ಒಂದು ಸಮಾಜ ಯೋಚನೆ ಮಾಡ್ಬೇಕು ಇವೆಲ್ಲವೂ ಕೂಡ. ಹಾಗಾಗಿ ಇವತ್ತು ನಾವು ಇಷ್ಟು ವರ್ಷಗಳಾಗಿದೆ ಆ ಹೆಣ್ಮಗಳು ಕೊಲೆಯಾಗಿ, ಇಷ್ಟು ವರ್ಷಗಳಿಂದ ಅವ್ರ ಕುಟುಂಬ ಪಾಪ ನ್ಯಾಯಕ್ಕಾಗಿ ಕಾಯ್ತಾ ಇದೆ. ಇನ್ನೂ ನೀವು ನ್ಯಾಯ ಕೊಡಲಿಲ್ಲ ಅಂದ್ರೆ ಇದು ರಾಜ್ಯ ಸರ್ಕಾರ ಮತ್ತು ಪೊಲೀಸ್ ಇಲಾಖೆಯ ಒಂದು ರೀತಿ ವೈಫಲ್ಯತೆ ವೈಫಲ್ಯತೆ ಎದ್ದು ತೋರಿಸ್ತದೆ. ಹಾಗಾಗಿ ಮತ್ತೆ ನಾವು ಪೊಲೀಸು ಮತ್ತು ನಮ್ಮ ರಾಜ್ಯ ಸರ್ಕಾರಕ್ಕೆ ಅದನ್ನ ನೆನಪಿಸ್ಲಿಕ್ಕೆ, ನೋಡಪ್ಪ ನಮ್ಮ ರಾಜ್ಯದಲ್ಲಿ, ಯಾಕಂದ್ರೆ ನಮ್ಮ ರಾಜ್ಯಕ್ಕೆ ಬೇರೆ ಬೇರೆ ರಾಜ್ಯಗಳಿಂದ, ದೇಶದ ಬೇರೆ ಬೇರೆ ಭಾಗಗಳಿಂದ ಬರ್ತಾರೆ. ಯಾಕೆಪ್ಪ ಅಂದ್ರೆ ಕರ್ನಾಟಕ ಬಹಳ ಶಾಂತಿಯುತವಾದಂಥ ನಾಡು, ಕರ್ನಾಟಕ ಬಹಳ ಏನೋ ಶಾಂತಿಪ್ರಿಯವಾದಂಥ ನಾಡು, ಕರ್ನಾಟಕದಲ್ಲಿ ನಾವು ಬಹಳ ಸುಖವಾಗಿ ಬದುಕ್ಬೋದು, ಶಾಂತಿಯಿಂದ ಬದುಕ್ಬೋದು, ಇಲ್ಲಿ ಒಂಥರ ನೆಮ್ಮದಿಯಿಂದ ಬದುಕ್ಬೋದು ಅನ್ನೋ ಒಂದು ಅಂತ ಕನಸು ಕಟ್ಕೊಂಡು ಬರ್ತಾರೆ ಇಲ್ಲಿ. ಆದ್ರೆ ದುರಂತ ಏನಪ್ಪ ಆಗಿದೆ ಅಂದ್ರೆ, ನಾವು ಕನ್ನಡಿಗರು ಇವತ್ತು ನಾವೇ ಇಲ್ಲಿ ಸುರಕ್ಷಿತವಾಗಿ ಇದೀವ ಅಂತ ಪ್ರಶ್ನೆ ಹಾಕೊಳ್ಳುವಂಥ ಪರಿಸ್ಥಿತಿ ಇವತ್ತು ಬಂದಿದೆ. ಹಾಗಾಗಿ ಇವತ್ತು ನಾವು ಅನೇಕ ಕನ್ನಡ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು, ರೈತ ಪರ ಸಂಘಟನೆಗಳು, ಮಹಿಳಾ ಸಂಘಟನೆಗಳು, ಚಾಲಕರ ಸಂಘಟನೆಗಳು ಎಲ್ಲವೂ ಸೇರಿ ನಾವು ಒಂದು ಧ್ವನಿ ಆಗೋಣ. ಆ ಹೆಣ್ಣುಮಗಳಿಗೆ ನಮ್ಮ ಧ್ವನಿಯು ಕೂಡ ಸೇರಿದ್ರೆ ಆ ಹೆಣ್ಣುಮಗಳಿಗೆ ಏನಾದರೂ ನ್ಯಾಯ ಸಿಗ್ಬೋದನ್ನೋ ಒಂದು ಭರವಸೆಯಲ್ಲಿ ಇವತ್ತು ನಾವು ಧರ್ಮಸ್ಥಳಕ್ಕೆ ಹೋಗ್ತಾ ಇದೀವಿ. ಮತ್ತೆ ಹೇಳ್ತಾ ಇದೀವಿ, ನಾವು ಯಾರ ವಿರುದ್ಧವೂ ಅಲ್ಲ, ನಾವು ಸೌಜನ್ಯ ಪರ ಮತ್ತು ಆಕೆಗೆ ನಡೆದಿರುವ ಅನ್ಯಾಯದ ವಿರುದ್ಧ ನಾವು. ಹಾಗಾಗಿ ಇವತ್ತು ಅಲ್ಲಿ ನಮಗೆ ನನಗೆ ನನಗನ್ಸುತ್ತೆ ಯಾರು ಬಹುಶಃ ಒಬ್ಬ ಮನುಷ್ಯನಂತ ಅನ್ಕೊಂಡಿರೋವನು ಮತ್ತು ಸ್ವಲ್ಪ ಮಾನವತೆ ಇರೋನು ನಮ್ಮ ವಿರುದ್ಧ ಯಾರು ಬಂದು ನಿಲ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ನಾವು ಒಂದು ಹೆಣ್ಣು ಮಗಳ ಪರ ನಿಂತ್ಕೋತಾ ಇರೋದು, ಅನ್ಯಾಯದ ವಿರುದ್ಧ ನಿಂತ್ಕೊಳ್ತಾ ಇರೋದು. ಹಾಗಾಗಿ ನನಗನ್ಸುತ್ತೆ ಆ ಆ ಧರ್ಮಸ್ಥಳದಲ್ಲಿ ಆ ಥರ ಅಷ್ಟು ಕ್ರೂರಿಗಳು ಯಾರು ಇಲ್ಲ ಅಂತ ನನಗನ್ಸುತ್ತೆ. ಯಾಕಂದ್ರೆ ಆ ಅನ್ಯಾಯದ ಪರ ನಿಂತವ್ರ ವಿರುದ್ಧವಾಗಿ ನಿಂತ್ಕೊಂತವ್ರು ಯಾರು ಇಲ್ಲ ಅಂತ ಅನ್ಸುತ್ತೆ. ಹಾಗಾಗಿ ಮತ್ತೆ ಈಗ ಕೆಲವರು ಅದನ್ನ ಅಪಪ್ರಚಾರ ಮಾಡ್ತಾರೆ. ಏನಪ್ಪ ಅಂದ್ರೆ ಧರ್ಮಸ್ಥಳದ ವಿರುದ್ಧ, ಧರ್ಮಸ್ಥಳದ ವಿರುದ್ಧ ಯಾರು? ಇಲ್ಲಿ ಧರ್ಮಸ್ಥಳ ಹೆಸರು ಯಾಕೆ ಬರ್ತಾ ಇದೆ ಅಂದ್ರೆ ಆ ಪ್ರಕರಣ ನಡೆದಿರೋದು ಧರ್ಮಸ್ಥಳದಲ್ಲಿ. ಹಾಗಾಗಿ ನಾವು ಧರ್ಮಸ್ಥಳ ಹೆಸರು ಮಾತಾಡಲೇಬೇಕಾಗ್ತದೆ. ಅದು ಬೆಂಗಳೂರಲ್ಲಿ ಆಗಿದ್ರೆ ಬೆಂಗಳೂರು ಅಂತ ಮಾತಾಡ್ತಾ ಇದ್ವಿ, ಹುಬ್ಳಿಯಲ್ಲಾಗಿದ್ರೆ ಹುಬ್ಳಿ ಚಲೋ ಅಂತ ಮಾಡ್ತಿದ್ವಿ, ಬೆಳಗಾಂ ಆಗಿದ್ರೆ ಬೆಳಗಾಂ ಚಲೋ ಅಂತ ಮಾಡ್ತಿದ್ವಿ. ಈಗ ಅದು ಧರ್ಮಸ್ಥಳದಲ್ಲಿ ಆಗಿರೋದು ಧರ್ಮಸ್ಥಳ ಚಲೋ ಅಂತ ಆಗ್ತಿದ್ವಿ. ಈಗ ಧರ್ಮಸ್ಥಳ ಕೊಲೆನ ಇಟ್ಕೊಂಡು ನಾವು ಮಂಗಳೂರು ಚಲೋ ಅಂತ ಹಾಕೊಳಕ್ಕಾಗುತ್ತಾ ನಾವು? ಹಾಗಾಗಿ ಇದನ್ನ ಆ ಹೆಸರು ಬಳಸಿದ ತಕ್ಷಣ ನಾವು ಧರ್ಮ ಸಿ ಧರ್ಮಸ್ಥಳ ಹೆಸರು ಬಳಸಿದ ತಕ್ಷಣ ಅಥವಾ ಅಲ್ಲಿ ಯಾರೋ ಒಂದಿಷ್ಟು ಜನ ಅನ್ಯಾಯ ಮಾಡಿದ್ರೆ ಧರ್ಮಸ್ಥಳಕ್ಕೆ ಇಡೀ ಕೆಟ್ಟ ಹೆಸರು ಬರೋ ಬರುತ್ತೆ ಅನ್ನೋದು ಅದು ನಮ್ಮ ಮೂರ್ಖತನ ಅದು. ಹಾಗಾಗಿ ನಾವು ಧರ್ಮಸ್ಥಳದ ವಿರುದ್ಧ ಅಲ್ಲ, ಧರ್ಮಸ್ಥಳದಲ್ಲಿ ನಡೆದಿರುವಂಥ ಅನ್ಯಾಯದ ವಿರುದ್ಧ, ನಡೀತಾ ಇರತಕ್ಕಂಥ ಅನ್ಯಾಯದ ವಿರುದ್ಧ. ಮತ್ತೆ ಈಗ ನಾವು ಹೋದವ್ರು ಎಲ್ಲರೂ ಕೂಡ ಇಲ್ಲಿ ನಾವಿಲ್ಲ ಇರ್ತಕ್ಕಂಥವ್ರು ಎಲ್ಲರೂ ಎಲ್ಲ ಹಿಂದೂಗಳೆಲ್ವ ಬಹುತೇಕ ಎಲ್ಲರೂ ಎಲ್ಲರೂ ಮಂಜುನಾಥ ಸ್ವಾಮಿನ ಮುಗಿಯವ್ರೆ, ಆ ದೇವ್ರನ್ನ ನಂಬೋವ್ರೆ. ಈಗ ನೋಡಿ, ಈಗ ನಾವು ಹೋಗ್ತೀವಲ್ಲಿ ಬಹುಶಃ ಸೌಜನ್ಯ ಮನೆಗೆ ಹೋದ ನಂತರ ಆ ಮಂಜುನಾಥನ ಸ್ವಾಮಿ ದರ್ಶನ ಎಲ್ಲರೂ ಪಡ್ಕೋತೀವಿ ಹೋಗಿ, ನಾವು ನಾವು ಕೈ ಮುಗಿದು ಬರ್ತೀವಿ. ಮತ್ತೆ ಬಹಳ ವಿಶೇಷವಾಗಿ ಇವತ್ತು ನಮ್ಮೆಲ್ಲರದ್ದು ಊಟ ಒಂದೊತ್ತು ಊಟ ಅಲ್ಲೇ ತಿಂತೀವಿ ನಾವು, ದೇವಸ್ಥಾನಕ್ಕೆ ಹೋಗಿ ಊಟ ಮಾಡಿ ಬರ್ತೀವಿ. ಇಲ್ಲಿ ಯಾರಿದ್ದಾರೆ ಹಿಂದೂ ವಿರೋಧಿಗಳು ಅಥವಾ ದೇವ್ರ ವಿರೋಧಿಗಳು ಯಾರಿದ್ದೀವಿ ನಾವಿಲ್ಲಿ? ಸೊ ಇದು ಒಂದು ನಡೆದಿರೋ ಅನ್ಯಾಯವನ್ನ ಹತ್ತಿಕ್ಲಿಕ್ಕೆ ಅಥವಾ ಮುಚ್ಚಿಕ್ಲಿಕ್ಕೆ ಮಾಡುವಂಥ ತಂತ್ರ ಇದು. ಹಾಗಾಗಿ ನಾವು ಮತ್ತೆ ಮತ್ತೆ ಹೇಳ್ತಾ ಇದೀವಿ, ಯಾವುದೇ ದೇವಸ್ಥಾನ ಅಥವಾ ಯಾವುದೇ ವ್ಯಕ್ತಿ ಅಥವಾ ಯಾವುದೇ ಧರ್ಮ ಅಥವಾ ಯಾವುದೇ ಸ್ಥಳದ ವಿರುದ್ಧ ಅಲ್ಲ, ನಾವು ಅಲ್ಲಿ ನಡೆದಿರ್ತಕ್ಕಂಥ ಅನ್ಯಾಯ ಘೋರ ಘಟನೆಯ ವಿರುದ್ಧ ನಾವಿದ್ದೀವಿ. ಹಾಗಾಗಿ ಪಾಪ ಸೌಜನ್ಯ ಹೆಣ್ಮಗಳಿಗೆ ನ್ಯಾಯ ಸಿಗಲಿ ಅಂತೇಳಿ ಎಲ್ಲ ತಾಯಂದ್ರ ಜೊತೆಗೆ ನಾವೆಲ್ಲರೂ ಕೂಡ ಹೋಗ್ತಾ ಇದ್ದೀವಿ. ನಮಗನ್ಸುತ್ತೆ ಸರ್ಕಾರ ಈಗಾದರೂ ಕಣ್ ತೆಗಿತದೆ, ಮತ್ತು ಪೊಲೀಸರು ಕೂಡ ಸ್ವಲ್ಪ ನಿಷ್ಠೆಯಿಂದ ಕೆಲಸ ಮಾಡ್ತಾರೆ ಅನ್ನೋ ಭಾವನೆಯಿಂದ ನಾವು ಈ ಧರ್ಮಸ್ಥಳ ಚಲೋ ಹೋಗ್ತಾ ಇದ್ದೀವಿ.
ನಮ್ಮ ಈ ಹೋರಾಟಕ್ಕೆ ಕನ್ನಡ ಪರ ಸಂಘಟನೆಗಳ ರಾಜ್ಯಾಧ್ಯಕ್ಷರು, ಮಹಿಳಾ ರಾಜ್ಯಾಧ್ಯಕ್ಷರು, ದಲಿತ ಸಂಘಟನೆಗಳು, ರೈತ ಸಂಘಟನೆಗಳ ರಾಜ್ಯಾಧ್ಯಕ್ಷರು ಹಾಗೂ ಇನ್ನಿತರರು ಒಟ್ಟಾಗಿ ಸೇರಿ ಧರ್ಮಸ್ಥಳ ಚಲೋ ಹಮ್ಮಿಕೊಂಡಿದ್ದೀವಿ. ನಮ್ಮ ಹೋರಾಟ ಯಾವುದೇ ಧರ್ಮ ಹಾಗೂ ದೇವಸ್ಥಾನದ ವಿರುದ್ಧವಲ್ಲ, ಯಾರೂ ತಪ್ಪಾಗಿ ಭಾವಿಸಬಾರದು. ನಮ್ಮ ಹೋರಾಟ ಕೇವಲ ಸೌಜನ್ಯಪರ ಹೋರಾಟ ಮಾತ್ರ ಎಂದಿದ್ದಾರೆ. ನಂತರ ಇನ್ನಿತರ ಮುಖಂಡರು ಮಾಧ್ಯಮಗಳ ಬಳಿ ಮಾತನಾಡಿದ್ರು. ಬಳಿಕ ಬೈಕ್ ಮೂಲಕ ಜಾಥಾ ತೆರಳಿದ್ರು. ಈ ಸಂದರ್ಭದಲ್ಲಿ ಅಪಾರ ಸಂಖ್ಯೆಯಲ್ಲಿ ಸಾಕಷ್ಟು ಮಂದಿ ಉಪಸ್ಥಿತರಿದ್ದರು.
ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಏ, ಎಲ್ಲಿಯ ತನಕ ಹೋರಾಟ?
ಏ ಬೇಕೇ ಬೇಕು, ಬೇಕೇ ಬೇಕು. ಜೈ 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 ಭೀಮ್, ಜೈ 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 ಭೀಮ್, ಜೈ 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 ಭೀಮ್. ಏ ಬೇಕೇ ಬೇಕು, ಬೇಕೇ ಬೇಕು.